ಕೇಳಕ್ಕೆ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ ಕೇಳಕ್ಕೆ ಇಟ್ಟಿದ್ದೀನಿ ಒಬ್ಬೊಬ್ಬನೂ ರೋಡಲ್ಲಿ ನಿಲ್ಲಿಸ್ತೀನಿ ಅಷ್ಟಕ್ಕೂ ಧೈರ್ಯ ಇದ್ದರೆ ಸ್ಟಾರ್ಟ್ ಮಾಡ್ರಿ ಇಲ್ಲ ಬೇಕಂದ್ರೆ ಹೇಳ್ಬಿಡ್ರಿ ನಮ್ಗೆ ಭಯ ಆಗ್ತಿದೆ ಅಂತಂದ್ರೆ ಬರ್ಕೊಟ್ಬಿಡ್ತೀನಿ ನಾನು ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಇಲ್ಲಲ್ಲ ಮುಚ್ಕೊಂಡು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಇದ್ದೇ ಸರಿ ವೋಟ್ ಪಾಲಿಟಿಕ್ಸ್ ಮಾಡಿದ್ದು ನಮ್ದು ನಾವು ಇವತ್ತೇ ಬೇಕಿದ್ದರೆ ಅನೌನ್ಸ್ ಮಾಡಿಬಿಡ್ತೀನಿ ಪಾಪ ನಮ್ಮ ಶಾಸಕರು ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳೋದು ಬೇಡ ಎಲೆಕ್ಷನ್ ಇಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ ಅಷ್ಟು ಭಯ ಬೀಳಕ್ಕೆ ಹೋಗ್ಬೇಡಿ ಮತ್ತೆ ಜಾಸ್ತಿ ನಮ್ಮ ತಂಟೆಗೆ ಬಂದರೆ ಗೋಡ ನಿಲ್ಲಿಸ್ಬಿಡ್ತೀನಿ ನಿಮ್ಮ ಕತೆಗಳೆಲ್ಲ ಗೊತ್ತು ನಮಗೆ ನಿಮಗೂ ಗೊತ್ತು ನಂಗೆ ನಿಮ್ಮ ಕತೆಗಳೆಲ್ಲ ಗೊತ್ತು ಅಂತ ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಂಡ್ಬಿಟ್ರಿ ರೀ ಏನು ನಿಮ್ಮ ಕತೆ ಎಲ್ಲ ಎಷ್ಟಾದ್ರೂ ಅನ್ಯಾಯ ಮಾಡ್ಕೊಂಡು ನೀವು ರಾಜಕೀಯ ಮಾಡಿಕೊಡ್ರಿ ನೀವು ಹುಟ್ಟಿರೋದೇ ರಾಜಕೀಯ ಮಾಡೋಕ್ಕೆ ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ ನಾವು ಮನಸ್ಫೂರ್ತಿಯಾಗಿ ಆ ಹೆಣ್ಮಕ್ಳು ನೋಡಿರಿ ಎರಡು ಮೂರು ವರ್ಷಕ್ಕೆ ಮದುವೆಗಳಾಗ್ತದೆ ಪ್ರೆಗ್ನೆಂಟ್ ಆಗ್ತಾರೆ ಅವ್ರು ಊಟ ಮಕ್ಕಳು ಹೆಂಗಿರ್ತಾರೀ ದಿನ ಎಲ್ಲ ಊಟ ಮಾಡಿಲ್ಲ ಅಂದರೆ ಹೊಟ್ಟೆಗೆ ಏನು ತಿಂತೀರಾ ಏನು ಏನಂದ್ಕೊಂಬಿಟ್ಟಿದ್ದೀರಾ ಇನ್ನು ಇದೆಲ್ಲ ಊಟ ಒಡ್ಕೊಂಡು ಇರೋಕೆ ಅಂತ ಬಂದಿದ್ದೀರ ನೀವು ವಯಸ್ಸಾಯ್ತು ಎಲ್ಲಾರ್ಗು ಮೂರು ದಿವಸಕ್ಕೆ ಹಾಂ ಆಯಸ್ಸು ಮುಗ್ದು ಹೋಗ್ತದೆ ಇಲ್ಲಿಂದ ದೇವ್ರೇನೋ ನಿಮಗೆಲ್ಲ ಅವಕಾಶ ಕೊಟ್ಟವನೇ ಒಂದು ಒಳ್ಳೆ ಅಧಿಕಾರದಲ್ಲಿ ಕೂತಿದ್ದೀರಾ ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ್ದು ಅದೃಷ್ಟ ಮಾಡಿದ್ರೂ ನೀವೆಲ್ಲ ಬಂದು ಕೂತ್ಕೊಂಡು ಜನ ಮಾಡ್ರಪ್ಪ ನೀವು ಆಸ್ತಿ ಮಾಡ್ಕೊಳ್ಳಿ ರಾಜಕೀಯ ಮಾಡ್ಕೊಳ್ಳಿ ನಿಮ್ಮ ಆಸ್ತಿಗಳನ್ನು ಕಾಪಾಡ್ಕೊಳ್ಳಿ ದೊಡ್ಡ ದೊಡ್ಡ ಹೀರೋಗಳಾಗಿ ಮೆರೀರಿ ಯಾರು ತಲೆ ಅದ್ರ ಬಗ್ಗೆ ಎಲ್ಲ ನಮ್ಮ ಸಹಾಯ ಏನೋ ಒಂದು ನಾವು ನಮ್ಮ ಹೆಣ್ಮಕ್ಳ ಜೊತೆ ನಿಂತ್ಕೊತಾ ಇದ್ದೀವಿ ರೀ ನಾವು ಬಡ ಬಡತನದಿಂದ ಬಂದಿದ್ದೀವಿ ಬಡತನದೇನು ಅಂತ ಗೊತ್ತು ನಾವು ಬರ್ತಾ ಇದ್ವಿ ಪಿ ಯು ಸಿನೆಲ್ಲ ಬರಬೇಕಾದ್ರೆ ಮಧ್ಯಾಹ್ನ ಊಟ ಇರ್ತಾ ಇಲ್ಲ ನಮಗೆ ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತೀರಾ ಒಂದು ಊಟ ನೀವು ಎನ್ಕರೇಜ್ ಮಾಡ್ಬೇಕ್ರಿ ಇನ್ನ ಅಲ್ಲಿ ಸುಬ್ಬಾರೆಡ್ಡಿ ಅವರು ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ವರ್ಷದಿಂದ ಕೊಡ್ತಾ ಇದ್ದೀವಿ ಹತ್ರ ಏನು ರಾಜಕೀಯ ಮಾಡೋದು ನಾವು ಪಾಪ ಯಪ್ಪ ದೊಡ್ಡ ವರ್ಷ ಒಂದು ದಿವಸ ಬಂದು ಕೇಳಿಲ್ಲ ಯಾಕೆ ಊಟ ಕೊಡ್ತಾ ಇದೀರಾ ಏನು ಕೊಡ್ತಾ ಇದ್ದೀರಾ ಅದಾದಮೇಲೆ ಎಲೆಕ್ಷನ್ ಆಯಿತು ನಾವೇನಾದರೂ ಹೋಗಿ ನಾವು ಊಟ ಕೊಡ್ತಾ ಇದ್ದೀವಿ ಅಂತ ಹೋಗಿ ಅವ್ರ ವಿರುದ್ಧವಾಗಿ ಏನಾದರೂ ಪ್ರಚಾರ ಮಾಡಿದ್ದೀವ ರಾಜಕೀಯ ಬೇರೆ ಸೇವೆ ಬೇರೆ ಅಪ್ಪ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಯಾರು ಇಲ್ಲಿ ಆಕಾಶದಿಂದ ಉದುರ್ ಬಂದಿಲ್ಲ ನಿಮ್ಮ ನಿಮ್ಮ ಲಿಮಿಟ್ಸ್ನ ತಿಳ್ಕೊಂಡು ನೀವು ಜೀವನ ಮಾಡಿಕೊಂಡು ನೀವು ಏನು ಬೇಕಾದ್ರೂ ಮಾಡ್ಕೊಂಡು ಹಾಳಾಗೋಗ್ರಿ ರಾಜ್ ರಾಗಿ ಮರಿ ಈ ದೇಶಕ್ಕೆ ಪ್ರಧಾನಿ ಆಗ್ರಿ ನಾವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗೋಲ್ಲ ನಮ್ಮ ಪಾಡು ನಮ್ಮ ಜೀವನ ಮಾಡಕ್ಕೆ ಎಲ್ಲಾದ್ರಲ್ಲೂ ಕೈಯಲ್ಲಾಡ್ಸಕ್ಕೆ ಬರೋದು ಬೇಡ ಈ ಪ್ರಕೃತಿ ನೋಡ್ತಾ ಇದೆ ಎಲ್ಲರಿಗೂ ಏನೇನು ಕೊಡಬೇಕು ಕರ್ಮ ಅಷ್ಟು ಈಸಿ ಅಲ್ಲ ಮುಚ್ಕೊಂಡು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಇದ್ರೆ ಸರಿ ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ ಕೆಟ್ಟ ಕೆಲಸ ಮಾಡೋಕ್ಕೆ ಹೊರಟಿಲ್ಲ ನಾವು ನಿಮ್ಗೆ ಏನು ಅಷ್ಟೊಂದು ಇದ್ದಿದ್ರೆ ನನ್ನ ತಂಟೆಗೆ ಬನ್ನಿ ನನ್ನ ಲೇಔಟ್ಗಳು ನನ್ನ ಇದು ಎಲ್ಲೆಲ್ಲಿ ನೀವು ಕೈ ಇಡ್ತೀರ ನಮ್ಗೆ ಗೊತ್ತು ಅದೆಲ್ಲ ನೀವು ಮಾಡ್ಕೊಳ್ಳಿ ನಿಮ್ಮ ಮನೆ ಬರ ಫೇಸ್ ಮಾಡ್ತೀವಿ ಇದಕ್ಕೆ ಯಾಕೆ ರೀ ಬರ್ತೀವಿ ರೀ ಅಲ್ಲಿ ನೀವು ಬನ್ನಿರಿ ನೀವು ಏನೇನು ಮಾಡಿದ್ರ ನನಗೂ ಕೆದಕ ಗೊತ್ತು ಕೆಳಕ್ಕೆ ಇಟ್ಟುಬಿಟ್ಟಿದ್ದೀನಿ ಆಲ್ರೆಡಿ ಕೆಲಕೆ ಇಟ್ಟಿದ್ದೀನಿ ಒಬ್ಬೊಬ್ಬನ ರೋಡಲ್ಲಿ ನೆಲೆಸ್ತೀನಿ ನನಗೆ ಗೊತ್ತು ಯಾವ ಜೊತೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ ನನ್ನ ಸೇಫ್ ಮಾಡ್ಕೊಳಕ್ಕೆ ನನಗೇನು ಮಾಡಬೇಕು ನಂಗೆ ಗೊತ್ತಿದೆ ಜಾಸ್ತಿ ಆಟ ಆಡೋದು ಬೇಡ ಅಷ್ಟಕ್ಕೂ ಧೈರ್ಯ ಇದ್ದರೆ ಸ್ಟಾರ್ಟ್ ಮಾಡಿರಿ ಪಾಲಿಟಿಕ್ಸ್ ಅಂತ ಮಾಡ್ಬೇಕಂತಂದ್ರೆ ಮಾಡ್ರಿ ಇಲ್ಲ ಬೇಕಂದ್ರೆ ಹೇಳ್ಬಿಡ್ರಿ ನಮ್ಗೆ ಭಯ ಆಗ್ತಿದೆ ಅಂತಂದರೆ ಬರ್ಕೊಟ್ಬಿಡ್ತೀನಿ ನಾನು ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ಇಲ್ಲಲ್ಲ ನರೇಂದ್ರ ಮೋದಿ ಅವ್ರಿಗೋಸ್ಕರ ಈ ರಾಜಕೀಯಕ್ಕೆ ಅಂತ ಬಂದಿದ್ದು ಆ ಮನುಷ್ಯ ನನಗೆ ಸ್ಫೂರ್ತಿ ನರೇಂದ್ರ ಮೋದಿ ಅವ್ರಿಗೋಸ್ಕರ ರಾಜಕೀಯಕ್ಕೆ ಬಂದೆ ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡೆ ಅವ್ರ ಮಾರ್ಗದರ್ಶನದಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಕೆಲಸ ಮಾಡ್ತಾಯಿದ್ದೀನಿ ಇನ್ನೂ ಏನಾದರೂ ಆಟ ಆಡಬೇಕು ಅಂತಿದ್ರೆ ಬನ್ನಿ ನೋ ಅದೇನಾಗುತ್ತೆ ನೋಡೇ ಮಾಡಿ ಸ್ವಾಮಿ ನನಗೆ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ನಾನು ಹೆಲ್ದಿಯಾಗಿ ಬದುಕಿದ್ರೆ ಹೆಚ್ಚು ನನಗೆ ತೃಪ್ತಿ ಇದೆ ನಾನು ಇವತ್ತೇನಾಗಿದ್ದೀನಿ ಅಂತ ಎಲ್ಲೋ ಹೋಗಿ ಕುತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ ನಾವು ಹೆಣ್ಮಕ್ಳಿಗೆ ಊಟ ಕೊಡೋಕೆ ಕೊಟ್ಟಿದ್ದೀವಿ ಊಟ ಕೊಡ್ತೀವಿ ಯಾರು ಬೇಕೋ ಅವ್ರು ಬಂದು ಊಟ ಮಾಡ್ತಾರೆ ನಿಮ್ಮ ಕೈಯಲ್ಲಿ ಯಾರ್ಯಾರ ಕೈಯಲ್ಲಿ ತಡಿಯೋಕ್ಕಾಗುತ್ತೋ ತಡೀರಿ ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲ್ಲ ಅರ್ಥ ಆಯ್ತಲ್ಲ ಯಾರು ಏನು ಮಾತಾಡಬೇಡ್ರಿ ಯಾರು ಏನು ಮಾತಾಡಬೇಡ್ರಿ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಇದೆ ಅವ್ರು ಏನು ಮಾಡಬೇಕು ಅದು ಮಾಡಲಿ ನಾವೇನು ಮಾಡ್ಬೇಕು ಅದು ಮಾಡಿ